ಗಮನಿಸು ಒಮ್ಮೆ ನೀನು, ಬಯಸಿಯೇ ನಿನ್ನ ನಾನು, ನಂಬದೆ ಏಕೆ ದೂರುವೆ ನನ್ನನು. ಹೃದಯದ ಮೂಲೆ ಮೂಲೆ ದಹಿಸಿದೆ ನಿನ್ನ ಜ್ವಾಲೆ, ಇರಬಹುದೇ ಏಳು ಕರಗದೆ, ಬರಬಹುದೇ ದಾರಿ ಮರೆಯದೆ, ಬಿಸಿಯ ಇರದ ಉಸಿರು ನಾನು ನೀನು ಇರದೆ. ಏ ಗಮನಿಸು ಒಮ್ಮೆ ನೀನು, ಬಯಸಿಯೇ ಒಮ್ಮೆ ನಾನು, ನಂಬದೆ ಏಕೆ ದೂರುವೆ ನನ್ನನು. ನನ್ನ ಜಗವೇ ನಿನ್ನ ಹಿಡಿತಕ್ಕೆ ಸಿಲುಕಿದೆ, ನಾನಾ ಬಗೆಯ ಭಾವನೆಯ ಒಡೆತಕ್ಕೆ ಚಡಪಡಿಸಿದೆ. ತಡೆದಿರೋ ಮಾತೆಲ್ಲವೂ ತಲುಪಲೇಬೇಕಲ್ಲವೇ, ನಗಬಹುದೇ ಮೌನ ಮುರಿಯದೆ, ಸಿಗಬಹುದೇ ದೂರ ಸರಿಯದೆ, ಕಳೆದು ಹೋದ ಮಗುವು ನಾನು.